Chakramata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮಾಡುವ ಪ್ರತಿ ಪಾಪವೂ ಸಾಲವಿದ್ದಂತೆ, ಎಂದೋ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಮಾಡುವ ಪ್ರತಿ ಒಳ್ಳೆಯ ಕೆಲಸ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಿದಂತೆ, ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ. ಅದರಿಂದ ನಾವು ಒಳ್ಳೆಯದೇ ಮಾಡಬೇಕು, ಕೆಟ್ಟದ್ದನ್ನು ಮಾಡಬಾರ್ದು. ಇವತ್ತು ನಾವು ರಾಮೇಶ್ವರದ ರಾಮಸೇತು ಬಗ್ಗೆ ತಿಳ್ಕೊಳ್ಳೋಣ. ಸೇತು ಬಂಧನ, ಸೇತು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ತಮಿಳುನಾಡಿನಲ್ಲಿ ಪ್ರಾಚೀನವಾದ ಶ್ರೀ ರಾಮೇಶ್ವರ ಕ್ಷೇತ್ರವು ಮಧುರೆಯಿಂದ 160 ಕಿಲೋಮೀಟರ್ ದೂರದಲ್ಲಿದೆ. ಶಿವ ಮತ್ತು ವಿಷ್ಣುವಿಗೆ ಪವಿತ್ರ ಮತ್ತು ದಿವ್ಯ ಸ್ಥಳವೆಂದು ಭಾವಿಸಲಾಗಿದೆ. ಈ ಆಚಾರವು ಪೂರ್ವದಿಂದ ನಡೆದು ಬಂದಿರುವುದು. ಭಗವಂತನನ್ನು ಪೂಜಿಸುವುದಕ್ಕೆ ಮೂರು ಲಕ್ಷಣಗಳು ಕಂಡುಬರುತ್ತವೆ: ಮೂರ್ತಿ, ಸ್ಥಳ, ತೀರ್ಥ. ಈ ಮೂರು ರಾಮೇಶ್ವರದಲ್ಲಿ ಇವೆ. ನಮ್ಮ ದೇಶದ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರವು ಒಂದು ಎರಡು ಪರಿಗಣಿಸಲಾಗಿದೆ. ಇನ್ನೊಂದು 11 ಜ್ಯೋತಿರ್ಲಿಂಗ ಯಾವ್ಯಾವುದು? ಸೋಮನಾಥ ಸೌರಾಷ್ಟ್ರ, ಶ್ರೀ ಮಲ್ಲಿಕಾರ್ಜುನ ಶ್ರೀಶೈಲ, ಮಹಾಕಾಳೇಶ್ವರ ಉಜ್ಜಯಿನಿ, ಓಂಕಾರೇಶ್ವರ ಅಮರೇಶ್ವರ, ಶ್ರೀ ವೈದ್ಯಲಿಂಗ ಪರಾಲಿ, ಶ್ರೀ ಭೀಮಶಂಕರ ಡಾಕಿನಿ, ಶ್ರೀ ನಾಗೇಶ್ವರ ದಾರುಕಾವನ, ಶ್ರೀ ವಿಶ್ವೇಶ್ವರ ವಾರಣಾಸಿ, ತ್ರ್ಯಂಬಕೆ ನಾಸಿಕು, ಶ್ರೀ ಕೇದಾರೇಶ್ವರ ಹಿಮಾಲಯ, ಶ್ರೀ ಕುಮಾರೇಶ್ವರ ಎಲ್ಲೋರ ಪ್ರಸಿದ್ಧಿ ಹೊಂದಿದೆ. ಭಾರತ ದೇಶವು ಕಾಶ್ಮೀರದಲ್ಲಿ ಕನ್ಯಾಕುಮಾರಿಯವರೆಗೂ, ಅಸ್ಸಾಂನಿಂದ ಬೊಂಬಾಯಿಯವರೆಗೂ ವ್ಯಾಪಿಸಿದೆ. ರಾಮೇಶ್ವರ ದೇವಾಲಯವು ಎಲ್ಲ ಜಾತಿಯವರನ್ನು ಸ್ನೇಹದಿಂದ ಕಾಣುವುದರಿಂದ ಪ್ರಕಾಶಮಾನವಾಗಿ ಕಂಗೊಳಿಸುತ್ತದೆ. ಜ್ಯೋತಿರ್ಲಿಂಗ ಈ ರಾಮನಾಥನ ಪಕ್ಕದಲ್ಲಿ ಶ್ರೀ ವಿಶಾಲಾಕ್ಷಿ ಸನ್ನಿಧಿಯನ್ನು ಭೀಷಣನು ಸ್ಥಾಪಿಸಿದನೆಂದು ತಿಳಿದು ಬಂದಿದೆ. ರಾಮೇಶ್ವರವು ಹಿಂದೂ ದೇಶದ ಭೂಭಾಗಕ್ಕಿಂತ ಆಳವಾದ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಪಾಂಬನ್ ರೈಲ್ವೆ ಸ್ಟೇಷನನ್ನು ಮತ್ತು ಮಂಟಪ ರೈಲ್ವೆ ಸ್ಟೇಷನನ್ನು ಸೇರಿಸಲು ಒಂದು ಸೇತುವೆ ಇದೆ. ಶ್ರೀ ರಾಮೇಶ್ವರರು ಪಾಂಬನ್ಗೆ ಈಶಾನ್ಯ ಭಾಗವಾಗಿಯೂ ಮತ್ತು ಧನುಷ್ಕೋಟಿಗೆ ಆಗ್ನೇಯ ಭಾಗವಾಗಿಯೂ ಸ್ಥಾಪಿತವಾಗಿದೆ. ಪಾಂಬನ್ ಮತ್ತು ಧನುಷ್ಕೋಟಿ ರೈಲ್ವೆ ಮಾರ್ಗವು ಭೀಕರವಾದ ಬಿರುಗಾಳಿಗೆ ಸಿಕ್ಕಿ ಕೊಚ್ಚಿಕೊಂಡು ಹೋಗಿದೆ. ಈಗ ಕಾಲ್ನಡಿಗೆಯಲ್ಲಿ, ಬಸ್ಸಿನಲ್ಲಿ, ಜೀಪಿನಲ್ಲಿ ಅಥವಾ ದೋಣಿಯಲ್ಲಿ ಪಾಂಬನ್ನಿಂದ ಧನುಷ್ಕೋಟಿಯನ್ನು ಸೇರಬಹುದು. ಶ್ರೀ ಮಹಾವಿಷ್ಣುವು ರಾಮಾವತಾರ ತಾಳಿದಾಗ ಎರಡು ಕೈಗಳಲ್ಲೂ ಶಂಕು ಮತ್ತು ಚಕ್ರಗಳು ಇತ್ತಲ್ಲವ? ಆದ್ದರಿಂದ ವಿಷ್ಣುವಿಗೆ ಪ್ರಿಯವಾದ ರಾಮೇಶ್ವರವು ಒಂದು ಶಂಖ ಆಕಾರವನ್ನು ಹೊಂದುತ್ತದೆ. ಈ ದೀಪವನ್ನು ಪವಿತ್ರವಾಗಿ ಪರಿಗಣಿಸುತ್ತಾರೆ. ಆದ್ದರಿಂದ ಇಲ್ಲಿ ವ್ಯವಸಾಯ, ಎಣ್ಣೆ ಗಾಣಗಳನ್ನು ತಿರುಗಿಸುವುದು, ಮಡಕೆ ಮಾಡುವುದು ಇವುಗಳನ್ನು ನಿಷೇಧಿಸಲಾಗಿದೆ. ಇದಕ್ಕೆ ಕಾರಣ ಬೋಳು ಶಿವಲಿಂಗವು. ರಾಮಾಯಣದಿಂದ ಶ್ರೀರಾಮೇಶ್ವರಕ್ಕೆ ಪುರಾತನ ಹಿನ್ನೆಲೆ ಇದೆ. ಕಾಶಿ ಎಷ್ಟು ಪ್ರಸಿದ್ಧವೋ ಅಷ್ಟೇ ಪ್ರಸಿದ್ಧವಾದುದು ರಾಮೇಶ್ವರ. ಆದ್ದರಿಂದ ಯಾತ್ರಿಕರು ವಿಶೇಷವಾಗಿ ಬರುತ್ತಾರೆ. ಕಾಶಿ ಯಾತ್ರೆಯ ಫಲವು ಧನುಷ್ಕೋಟಿಯಲ್ಲಿ ಸ್ನಾನ ಮಾಡುವುದರಿಂದ ಹಾಗೂ ರಾಮನಾಥನನ್ನು ಪೂಜಿಸುವುದರಿಂದ ಪೂರ್ತಿಯಾಗುತ್ತದೆ. ಮಹೋದರಿ ಅಥವಾ ಬಂಗಾಳಕೊಲ್ಲಿ ಮತ್ತು ರತ್ನಾಹಾರ ಹಿಂದೂ ಮಹಾಸಾಗರ ಸಂಗಮವನ್ನು ಸೇತು ಎಂದು ಕರೆಯುತ್ತಾರೆ.
ಸೇತು ಎಂದರೆ ಮಹಾಸಾಗರ ಎಂದು ಅರ್ಥ. ಶ್ರೀರಾಮನ ಲಂಕೆಯನ್ನು ಸೇರುವುದಕ್ಕೆ ಸಮುದ್ರದ ಮೇಲೆ ಕಟ್ಟಿದ ಮಾರ್ಗವು ಪ್ರಖ್ಯಾತವಾಗಿದೆ. ರಾವಣನ ತಮ್ಮನು ಮತ್ತು ರಾಮನ ಸಹಚರನು ಆದ ವಿಭೀಷಣನು ಪ್ರಾರ್ಥಿಸಿದಾಗ ಶ್ರೀರಾಮನು ಒಂದು ಬಿಲ್ಲಿನಿಂದ ಭೂಮಿಯನ್ನು ಛೇದಿಸಿದನು. ಧನಸ್ಸು ಎಂದರೆ ಬಿಲ್ಲು, ಕೋಟಿ ಎಂದರೆ ತುದಿ. ರಾಮನ ಬಿಲ್ಲಿನ ಗುರುತಿನಿಂದ ಸೇತುವೆ ಬಂಧಿಸಲ್ಪಟ್ಟಿದೆ. ಪವಿತ್ರವಾದ ಎರಡು ಸಮುದ್ರಗಳ ಸಂಗಮ ಸ್ಥಾನದಲ್ಲಿ ಸ್ನಾನ ಮಾಡಿ ನಂತರ ರಾಮೇಶ್ವರದಿಂದ ಮರಳುವಾಗ ಪುನಃ ಸೇತು ಸ್ನಾನ ಮಾಡುತ್ತಾರೆ. ಕೆಲವು ಕಾಲದ ಹಿಂದೆ ಪಾಂಬನ್ ಧನುಷ್ಕೋಟಿ ರೈಲ್ವೆ ಮಾರ್ಗವು ಪೂರ್ತಿಯಾಗಿ ಬಿರುಗಾಳಿಯ ಆಘಾತದಿಂದ ಕೊಚ್ಚಿ ಹೋಗಿದೆ. ಈ ಸಂಗಮದಿಂದ ಪಿತೃಗಳ ಅಸ್ಥಿಗಳನ್ನು ಬಿಡುತ್ತಾರೆ. ಸಾಲಾಗಿ ಕಾಣುವ ದೊಡ್ಡ ದೊಡ್ಡ ಬಂಡೆಗಳ ಶಿಥಿಲವಾದ ಸೇತುವೆಯು ಅವಶೇಷಗಳು ನಮ್ಮ ಗತವೈಭವವನ್ನು ಸೂಚಿಸುತ್ತದೆ. ಶ್ರೀರಾಮನು ಇಲ್ಲಿನ ಸೇತುಬಂಧನ ಶ್ರೀರಾಮನು ಇಲ್ಲಿನ ಈಶ್ವರನನ್ನು ಪ್ರತಿಷ್ಠಾಪಿಸುವುದರಿಂದ ಈ ಕ್ಷೇತ್ರವನ್ನು ರಾಮೇಶ್ವರ ಎಂದು ಕರೆಯುತ್ತಾರೆ. ಇಲ್ಲಿಯ ಭಗವಂತನನ್ನು ರಾಮೇಶ್ವರ, ರಾಮಲಿಂಗ, ರಾಮನಾಥ ಎಂದು ಕರೆಯುತ್ತಾರೆ. ಲಂಕಾಧಿಪತಿಯಾದ ರಾವಣನು ಸೀತೆಯನ್ನು ಲಂಕೆಯಲ್ಲಿ ಬಂಧಿಸಿದ್ದರಿಂದ ಆಕೆಯನ್ನು ರಕ್ಷಿಸಲು ಶ್ರೀರಾಮನು ರಾಮೇಶ್ವರನಿಂದ ಲಂಕೆಗೆ ಹೊರಟನೆಂದು ರಾಮಾಯಣ ಇತಿಹಾಸವು ಹೇಳುತ್ತಿದೆ. ರಾಮನು ಸಮುದ್ರ ದೇವನನ್ನು ಹನುಮಂತನಿಗೆ ದಾರಿಯನ್ನು ಕೊಡು ಎಂದು ಕೋರಿದನು. ಆಂಜನೇಯನು ವಾನರ ಸೈನ್ಯದ ಸಹಾಯದಿಂದ ದೊಡ್ಡ ದೊಡ್ಡ ಬಂಡೆಗಳಿಂದ ಸೇತುವೆ ಕಟ್ಟಿಸಿ ಲಂಕೆಗೆ ಮಾರ್ಗವನ್ನು ಏರ್ಪಡಿಸಿದನು. ರಾವಣನ ಬಂಧನದಿಂದ ರಾಮನು ಸೀತೆಯನ್ನು ಬಿಡಿಸಿ ರಾಮನು ರಾಮೇಶ್ವರಕ್ಕೆ ಬಂದು ರಾವಣನನ್ನು ಕೊಂದು ಬ್ರಹ್ಮಹತ್ಯಾ ಪಾಪವನ್ನು ತೊಲಗಿಸಿ ಎಂದು ಶಿವನನ್ನು ಪ್ರಾರ್ಥಿಸಿದನು. ರಾಮನಾಥನ ಪ್ರತಿಷ್ಠೆಗೆ ಕೈಲಾಸ ಪರ್ವತದಿಂದ ಶಿವಲಿಂಗವನ್ನು ತರಿಸಲು ಹನುಮಂತನನ್ನು ಶ್ರೀರಾಮನು ಕಳಿಸಿದನು. ಆಂಜನೇಯನು ಲಿಂಗವನ್ನು ತರುವುದರಲ್ಲಿಯೇ ಸೀತಾದೇವಿಯ ಮರಳಿನಿಂದ ಲಿಂಗವನ್ನು ತಯಾರಿಸಿದಳು. ಅವಳ ಪವಿತ್ರವಾದ ಹಸ್ತಸ್ಪರ್ಶದಿಂದ ಮರಳು ಲಿಂಗವು ಗಟ್ಟಿಯಾಗಿ ಅಲ್ಲಿಯೇ ನೆಲೆಸಿತು. ಈ ಲಿಂಗ ಪ್ರತಿಷ್ಠೆ ನಡೆದ ನಂತರ ಆಂಜನೇಯನು ಆತುರಾತುರವಾಗಿ ಕೈಲಾಸ ಪರ್ವತದಿಂದ ಲಿಂಗದೊಂದಿಗೆ ಹಿಂದಿರುಗಿದನು. ಅಷ್ಟರಲ್ಲಿಯೇ ಒಂದು ಲಿಂಗದ ಪ್ರತಿಷ್ಠಾಪನೆ ಆಗಿರುವುದನ್ನು ಕಂಡು ಕೋಪ ಮತ್ತು ಉದ್ರೇಕಗಳಿಂದ ಕೂಡಿ ಆ ಲಿಂಗವನ್ನು ಛಿದ್ರಗೊಳಿಸಲು ಪ್ರಯತ್ನಿಸಿ ವಿಫಲನಾದನು. ಅಷ್ಟರಲ್ಲಿ ರಾಮನು ಹನುಮಂತನಿಗೆ ಸಮಾಯಸಿ ಹೇಳಿ ಸೀತಾದೇವಿ ಸೃಷ್ಟಿಸಿದ ಲಿಂಗದ ಪಕ್ಕದಲ್ಲಿಯೇ ಆಂಜನೇಯ ತಂದ ಲಿಂಗವನ್ನು ಪ್ರತಿಷ್ಠಾಪಿಸುತ್ತಾನೆ ಮತ್ತು ನೀ ತಂದ ಲಿಂಗಕ್ಕೆ ಮೊದಲ ಪೂಜೆ ಪುರಸ್ಕಾರ ಮತ್ತು ರಾಮನಾಥ ಲಿಂಗಕ್ಕೆ ಪೂಜೆ ಎಂದು ಆಜ್ಞಾಪಿಸುತ್ತಾನೆ. ಹನುಮಂತನ ಲಿಂಗಕ್ಕೆ ವಿಶ್ವಲಿಂಗವೆಂದೂ ಸೀತಾ ಪ್ರತಿಷ್ಠಾಪನೆಯ ಲಿಂಗಕ್ಕೆ ರಾಮಲಿಂಗವೆಂದೂ ಕರೆಯುತ್ತಾರೆ. ದ್ರಾವಿಡ ಶಿಲ್ಪಕ್ಕೆ ಗುರುತಾಗಿ ಶ್ರೀರಾಮೇಶ್ವರ ದೇವಾಲಯವು ನಿಂತಿದೆ. ದೀಪದ ಒಂದು ಸಮುದ್ರ ತೀರದಲ್ಲಿ ಒಂದು ಮಂಟಪಗಳು ಇವೆ. ಅಂದವಾದ ಸ್ತಂಭಗಳು, ಕಂಬಗಳು ಅತ್ಯದ್ಭುತ ಶಿಲ್ಪಕಲೆಯಿಂದ ಸಾಲಾಗಿ ವಿರಾಜಿಸುತ್ತಿವೆ. ದೇವಾಲಯವು 865 ಅಡಿ ಉದ್ದವು, 652 ಅಡಿ ಅಗಲವು, 49 ಅಡಿ ಎತ್ತರವೂ ಹೊಂದಿದೆ. ದೇವರ ಸನ್ನಿಧಿ ಮೆರಗು ಹೊಂದಿರುವ ಗ್ರಾನೈಟ್ ಕಲ್ಲಿನಿಂದ ಕಟ್ಟಲ್ಪಟ್ಟಿದೆ. ದೇವಾಲಯದ ಪಕ್ಕದ ಮೂರು ಮಂಟಪಗಳು 4000 ಅಡಿಗಳು ಉದ್ದ ಹೊಂದಿರುವುದರಿಂದ ಪ್ರಪಂಚದ ಅದ್ಭುತಗಳಲ್ಲಿ ಸೇರಿ ಹೋಗಿವೆ. ಮಂಟಪಕ್ಕೆ 5 ಅಡಿಗಳ ಎತ್ತರದ ವೇದಿಕೆ ಇದೆ. ಅದರ ಮೇಲಿನ ಸ್ತಂಭಗಳು 25 ಅಡಿಗಳು. ದೇವಾಲಯದ ಮಂಟಪವು 1200 ಸ್ತಂಭಗಳ ಭಾರವನ್ನು ಭರಿಸಿದೆ. ದೇವಾಲಯದ ಪೂರ್ವ ಗೋಪುರವು 130 ಅಡಿಗಳ ಎತ್ತರ ಮತ್ತು ಪಶ್ಚಿಮ ಗೋಪುರವು 80 ಅಡಿಗಳ ಎತ್ತರ ಹೊಂದಿದೆ. ಸೀತಾರಾಮರು ಪ್ರತಿಷ್ಠಾಪಿಸಿದ ಲಿಂಗಗಳು ಮೊದಲಿನಂತೆಯೇ ಇವೆ. ಈಗಿನ ದೇವಾಲಯವು ಕಾಲಕ್ರಮೇಣ ನೂರಾರು ವರ್ಷಗಳಲ್ಲಿ ಭಕ್ತರು ಮತ್ತು ಅಭಿಮಾನಿಗಳು ನಿರ್ಮಿಸಿದ್ದಾಗಿದೆ. ಸಿಂಹಳ ದೇಶದ ರಾಜ ಪರಾಕ್ರಮ ಬಾಹು ವಿಸ್ತೀರ್ಣವಾದ ಗರ್ಭಗುಡಿಯನ್ನು ಕಟ್ಟಿಸಿದನೆಂದು ಚರಿತ್ರೆ ಹೇಳುತ್ತದೆ. ಲೋಕ ಪ್ರಖ್ಯಾತಿ ಹೊಂದಿದ ಮಂಟಪಗಳು, ದೇವಾಲಯ ಕಟ್ಟಡವು ರಾಮನಾಥಪುರ ಪರಿಪಾಲಕರು, ಆಡಳಿತಗಾರರು ನಿರ್ಮಿಸಿದ್ದಾಗಿದೆ. 12 ಶತಮಾನದ ಉದಯನ ಸೀತಾಪತಿ, ತಿರುಮಲ ಸೀತಾಪತಿ, ರಘುನಾಥ ಸೇತುಪತಿ ಮತ್ತು ರಾಮಸೇತುಪತಿ ಈ ದೇವಾಲಯದ ನಿರ್ಮಾಣಕ್ಕೆ ಶ್ರಮಿಸಿದ್ದಾರೆ. ಕಾಶಿಯಲ್ಲಿ ವಿಶ್ವೇಶ್ವರನು ಸಾಯುತ್ತಿರುವಾಗೆ ರಾಮ ತಾರಕ ಮಂತ್ರವನ್ನು ಉಪದೇಶಿಸುತ್ತಾನೆ. ಅವರಿಗೆ ಸದ್ಗತಿಯನ್ನು ಕೊಟ್ಟನೆಂದು ನಂಬಿಕೆ ಪ್ರಜೆಗಳಲ್ಲಿದೆ. ರಾಮನಾಥನ ಪ್ರತಿಷ್ಠೆ ಮತ್ತು ಪೂಜೆ ಶ್ರೀರಾಮನಿಂದಲೇ ಜರುಗಿಸುವುದರಿಂದ ರಾಮೇಶ್ವರಕ್ಕೆ ಇನ್ನೂ ಹಿರಿದಾದ ಖ್ಯಾತಿ ಇದೆ. ರಾಮನಾಥ ಸ್ವಾಮಿಗೆ ಮತ್ತು ಶ್ರೀ ಪರ್ವತವರ್ಧಿನಿ ಅಮ್ಮ ಅವರಿಗೆ ಗಂಗಾಭಿಷೇಕ ಮಾಡುವುದಕ್ಕೆ ಕೋಟಿ ತೀರ್ಥದಿಂದ ನೀರನ್ನು ಬಳಸುತ್ತಾರೆ. ಆದ್ದರಿಂದ ಯಾತ್ರಿಕರು ಕೋಟಿ ತೀರ್ಥ ಜಲವನ್ನು ಸ್ವೀಕರಿಸಿ ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ಒಬ್ಬ ದೇವರಿಗಾಗಲಿ ಒಬ್ಬ ಋಷಿಗಾಗಲಿ ಸಂಬಂಧಿಸಿದ ಅನೇಕ ತೀರ್ಥಗಳು ಇವೆ. ಗರ್ಭಗುಡಿಯಲ್ಲಿ ರಾಮಲಿಂಗ ದೇವರ ವಿಗ್ರಹವಿದೆ. ರಾಮನಾಥ ಸ್ವಾಮಿ ಪರ್ವತವರ್ಧಿನಿ ದೇವಾಲಯದ ಬಲಬದಿಯಲ್ಲಿ ಇದೆ. ಈ ದೇವಾಲಯದಲ್ಲಿ ಶ್ರೀಚಕ್ರವಿದೆ. ಪ್ರತಿ ಶುಕ್ರವಾರ ಬಂಗಾರದ ಪಲ್ಲಕ್ಕಿಯಲ್ಲಿ ತಾಳಮೇಳಗಳೊಂದಿಗೆ ಮೆರವಣಿಗೆ ಇದನ್ನ ಮಾಡ್ತಾರೆ. ಅದು ಲಕ್ಷ್ಮಣ ತೀರ್ಥ, ಸೇತುಮಾಧವ ತೀರ್ಥ ಇವೆಲ್ಲ ನೀವು ಅಲ್ಲಿ ಹೋಗಿ ನೋಡ್ಬೋದು. ಮುಂದೆ ನಾವು ಮಿಕ್ಕಿಯ ವಿಷಯಗಳನ್ನ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7/10/2024 ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಶುಕ್ಲ ಪಕ್ಷ, ತಿಥಿ ಪಂಚಮಿ, ದಿನಪೂರ್ತಿ ಇದೆ. ನಕ್ಷತ್ರ ಅನುರಾಧ, ರಾತ್ರಿ 11:20, ಮಳೆ ಹಸ್ತ 4ನೇ ಪಾದ, ರಾಹುಕಾಲ 7:41ರಿಂದ 9:11, ಗುಳಿಕ ಕಾಲ 1:41ರಿಂದ 3:11, ಯಮಗಂಟ ಕಾಲ 10:41ರಿಂದ 1:21 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.